Good morning friends. ಇವತ್ತು ನಾವು ಬದಲಾಗದ ಕ್ರಿಯಾಪದ ಬಗ್ಗೆ ನೋಡೋಣ. ಅಂದರೆ ಇಲ್ಲಿ ಕ್ರಿಯಾಪದಗಳು ಬದಲಾವಣೆ ಆಗುವುದೇ ಇಲ್ಲ. ಅವು ವರ್ತಮಾನ ಕಾಲದಲ್ಲಿ ಅಥವಾ ಭೂತಕಾಲದಲ್ಲಿ ಅಥವಾ ಭವಿಷ್ಯದ ಕಾಲದಲ್ಲಿ ಕೂಡ ಬದಲಾವಣೆ ಆಗೋದಿಲ್ಲ. ಮತ್ತೊಮ್ಮೆ ಹೇಳ್ತೀನಿ, ಕ್ರಿಯಾಪದಗಳು ವರ್ತಮಾನ ಕಾಲದಲ್ಲಿ ಮತ್ತು ಭೂತಕಾಲದಲ್ಲಿ ಮತ್ತು ಭವಿಷ್ಯದ ಕಾಲದಲ್ಲಿ ಅಥವಾ ಭೂತಕೃದ್ವಾಚಕ ಕಾಲದಲ್ಲಿ ಬದಲಾವಣೆ ಆಗೋದೇ ಇಲ್ಲ ಅಂತ ಹೇಳ್ತಾ ಇದ್ದೀನಿ. ಅವುಗಳನ್ನೇ ನಾವು ಇಂಗ್ಲೀಷಲ್ಲಿ unchanged verbs ಅನ್ಬೇಕು. unchanged verbs ತುಂಬ ಇಲ್ಲ, ಅಂದರೆ ಬದಲಾಗದ ಕ್ರಿಯಾಪದಗಳು ತುಂಬ ಇಲ್ಲ, ಕಡಿಮೆ ಇವೆ. ಅವುಗಳನ್ನ ತಿಳ್ಕೊಂಡ್ರೆ ನಾವು ಇಂಗ್ಲೀಷಲ್ಲಿ ಬರೆಯೋಕೆ, ಓದಲಿಕ್ಕೆ ಆಯಾಯ ಸಂದರ್ಭದಲ್ಲಿ ನಾವು ಉಪಯೋಗಿಸಬಹುದು ಅಂತ ಹೇಳ್ತಾ ಇದ್ದೀನಿ. ಅವುಗಳನ್ನ ತಿಳ್ಕೊಳ್ಳೋ ಅವಶ್ಯಕತೆ ತುಂಬ ಇದೆ ಅಂತ ಹೇಳ್ತಾ ಇದ್ದೀನಿ. ಅವುಗಳ ಲಿಸ್ಟ್ ಮಾಡಿದ್ದೀನಿ. ಬದಲಾವಣೆ ಆಗದ ಕ್ರಿಯಾಪದಗಳ ಬಗ್ಗೆ ಹೇಳಬೇಕಾಗಿದೆ, ಆದ್ದರಿಂದ ಅವುಗಳನ್ನು ಪಟ್ಟಿ ಮಾಡಿದ್ದೀನಿ, ನೋಡ್ಕೊಳ್ಳಿ. ಮೊದಲಿಗೆ ನಾವು verbs ತಿಳ್ಕೊಬೇಕು, ಅಂದರೆ ಕ್ರಿಯಾಪದಗಳನ್ನು ತಿಳ್ಕೊಬೇಕು. ಅದಕ್ಕೋಸ್ಕರ ಒಂದು ಕಾಲಮ್ ಹಾಕಿದ್ದೀನಿ. ನಂತರ ಸಿಂಪಲ್ ಪ್ರೆಸೆಂಟ್ ಟೆನ್ಸು, ಹಾಗೆ ಸಿಂಪಲ್ ಪಾಸ್ಟ್ ಟೆನ್ಸು, ನಂತರ ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸ್ ಇದೆ, ನೋಡ್ಕೊಳ್ಳಿ. ಟೋಟಲಾಗಿ 4 ಕಾಲಮ್ ಹಾಕಿದ್ದೀನಿ. ಮೊದಲನೇದಾಗಿ ಬರ್ಸ್ಟ್ ಅಂದರೆ ಸಿಡಿ ಅಥವಾ ಬಿರಿ ಅಂತ ಆಗುತ್ತೆ. ಅದೇ ಬರ್ಸ್ಟು ಅನ್ನೋ ಕ್ರಿಯಾಪದ ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ ಸೇಮ್ ಇದೆ, ಸಿಂಪಲ್ ಪಾಸ್ಟ್ ಟೆನ್ಸಲ್ಲಿ ಕೂಡ ಸೇಮ್ ಇದೆ, ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಸೇಮ್ ಇದೆ. ಸಾಮಾನ್ಯವಾಗಿ ಪಟಾಕಿಗಳ ಅಂಗಡಿ ಅಥವಾ ತೈಲ ಅಥವಾ ಗ್ಯಾಸು ಒಮ್ಮೊಮ್ಮೆ ಬರ್ಸ್ಟ್ ಆಗ್ತವೆ. ಅವುಗಳನ್ನು ನಾವು ವಾಕ್ಯದಲ್ಲಿ ಹೇಳ್ಬೇಕಾದ್ರೆ ವರ್ತಮಾನ ಕಾಲದಲ್ಲಿ ಕೂಡ ಬರ್ಸ್ಟ್ ಅನ್ಬೇಕು, ಭೂತಕಾಲದಲ್ಲಿ ಕೂಡ ಬರ್ಸ್ಟ್ ಅನ್ಬೇಕು, ಹಾಗೆ ಭೂತಕೃದ್ವಾಚಕದಲ್ಲಿ ಕೂಡ ಬರ್ಸ್ಟ್ ಅನ್ಬೇಕು. ಯಾವುದೇ ಬದಲಾವಣೆ ಇರಲ್ಲ. ನಂತರ ಕ್ಯಾಸ್ಟ್. ಕ್ಯಾಸ್ಟ್ ಅಂದರೆ ಎರಕ. ಕ್ಯಾಸ್ಟ್ನ ಪ್ರೆಸೆಂಟ್ ಟೆನ್ಸ್ ಕೂಡ ಕ್ಯಾಸ್ಟ್ ಆಗುತ್ತೆ, ಪಾಸ್ಟ್ ಟೆನ್ಸಲ್ಲಿ ಕೂಡ ಕ್ಯಾಸ್ಟ್ ಆಗುತ್ತೆ, ಹಾಗೆ ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಕ್ಯಾಸ್ಟ್ ಆಗುತ್ತೆ. ನನಗೆ ಗೊತ್ತಿರೋ ಮಟ್ಟಿಗೆ ಕಾಂಕ್ರೀಟ್ ಕ್ಯೂಬು, ಕಾಂಕ್ರೀಟು ಸಿಲಿಂಡ್ರು ಮಾಡಬೇಕಾದ್ರೆ ಕ್ಯಾಸ್ಟ್ ಮಾಡ್ತಾರೆ. ಅಂದರೆ ಕಾಂಕ್ರೀಟು ಕ್ಯೂಬ್ ಮಾಡಬೇಕಾದ್ರೆ ಜಲ್ಲಿ, ಕಲ್ಲು, ಉಸುಬು, ಸಿಮೆಂಟ್ ಹಾಕಿ ಕ್ಯಾಸ್ಟ್ ಮಾಡ್ತಾರೆ ಅಂತ ಹೇಳ್ತಾ ಇದ್ದೀನಿ. ಕ್ಯಾಸ್ಟ್ ಮಾಡುವ ವಿಧಾನಕ್ಕೆ ನಾವು ಹೇಳಬೇಕು ಎರಕ ಅಂತ ಹೇಳಬೇಕು. ಅದನ್ನು ನಾವು ಪ್ರೆಸೆಂಟ್ ಟೆನ್ಸಲ್ಲಿ ಹೇಳಬೇಕು, ಪಾಸ್ಟ್ ಟೆನ್ಸಲ್ಲಿ ಹೇಳಬೇಕು, ಹಾಗೆ ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸ್ ಕೂಡ ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸಲ್ಲಿ ಕೂಡ ಅದೇ ಥರ ಹೇಳಬೇಕು. ಯಾವುದೇ ಬದಲಾವಣೆ ಆಗೋದೇ ಇಲ್ಲ. ನಂತರ ಮುಂದಿನ ಕ್ರಿಯಾಪದ ಕಾಸ್ಟ್ ಅಂದರೆ ಬೆಲೆ ಅಥವಾ ವೆಚ್ಚ. ಅದರ ವರ್ತಮಾನ ಕಾಲದಲ್ಲಿ ಕಾಸ್ಟ್ ಆಗುತ್ತೆ, ಭೂತಕಾಲದಲ್ಲಿ ಕೂಡ ಕಾಸ್ಟ್ ಆಗುತ್ತೆ, ಹಾಗೆ ಭೂತಕೃದ್ವಾಚಕದಲ್ಲಿ ಕಾಸ್ಟ್ ಆಗುತ್ತೆ. ಯಾವುದೇ ಬದಲಾವಣೆ ಆಗೋದೇ ಇಲ್ಲ. ನಂತರದ ಕ್ರಿಯಾಪದ ನಿಟ್, KNIT knit ಅನ್ಬೇಕು. ನಿಟ್ ಅಂದರೆ ಎಣೆ ಅಂತ ಆಗುತ್ತೆ, ಹೆಣೆಯುವುದು ಅಂತ ಆಗುತ್ತೆ. ಚಳಿಗಾಲದಲ್ಲಿ ಸ್ವೆಟ್ರು ಅಥವಾ ಟೊಪ್ಪಿಗೆಯನ್ನು ಹಿಂದಿನ ಕಾಲದಲ್ಲಿ ಹೆಣೆಯುತ್ತಿದ್ದರೆ ಅದಕ್ಕೆ ಇಂಗ್ಲೀಷಲ್ಲಿ ನಿಟ್ ಅನ್ಬೇಕು. KNIT knit ಆಗುತ್ತೆ, ಕ್ರಿಟ್ ನಟ್ ಕ್ರಿಟ್ ಆಗಲ್ಲ, ಕೆ ಸೈಲೆಂಟ್ ಆಗುತ್ತೆ. ಅದರ ಸಿಂಪಲ್ ಪ್ರೆಸೆಂಟ್ ಟೆನ್ಸು ನಿಟ್ ಆಗುತ್ತೆ, ಸಿಂಪಲ್ ಪಾಸ್ಟ್ ಕೂಡ ನಿಟ್ ಆಗುತ್ತೆ, ನಂತರ ಪಾಸ್ಟ್ ಪಾರ್ಟಿಸಿಪಲ್ ಕೂಡ ನಿಟ್ ಆಗುತ್ತೆ. ಅಂದರೆ ಮೂರು ಟೈಮಲ್ಲಿ ಯಾವುದೇ ಬದಲಾವಣೆ ಆಗೋದೇ ಇಲ್ಲ. ನಂತರದ ವರ್ಬು ಅಥವಾ ಕ್ರಿಯಾಪದ ಪುಟ್. ಪುಟ್ ಅಂದರೆ ಇಡು ಅಥವಾ ಹಾಕು. ವರ್ತಮಾನದಲ್ಲಿ ಕೂಡ ಪುಟ್ ಅನ್ಬೇಕು, ಭೂತಕಾಲದಲ್ಲಿ ಕೂಡ ಪುಟ್ ಅನ್ಬೇಕು, ಹಾಗೆ ಭೂತಕಾಲದಲ್ಲಿ ಪುಟ್ ಅನ್ಬೇಕು. ಯಾವುದೇ ಬದಲಾವಣೆ ಆಗೋದೇ ಇಲ್ಲ. ಅಂದರೆ ವಾಕ್ಯಗಳನ್ನು ಮಾಡಬೇಕಾದ್ರೆ ನೀವು ಯಾವುದೇ ಉಪಯೋಗ ಮಾಡಿಕೊಂಡು ಹೇಳ್ಬೋದು, ಯಾವುದೇ ಬದಲಾವಣೆ ಆಗೋದೇ ಇಲ್ಲ. ಲಾಸ್ಟು ವರ್ಬ್ ಇದು ರಿಡ್. ರಿಡ್ ಅಂದರೆ ಕನ್ನಡದಲ್ಲಿ ತೊಡೆದು ಹಾಕು ಅಂತಾಗುತ್ತೆ. The same rid will be continued in simple present tense and also simple past tense and as well as past participle. ಅಂದರೆ ರಿಡ್ ಒಂದು ವರ್ಬಲ್ಲಿ ಅಥವಾ ಕ್ರಿಯಾಪದದಲ್ಲಿ ಯಾವುದೇ ಬದಲಾವಣೆ ಮಾಡಬಾರ್ದು. ಮಾಡಲಿಕ್ಕೆ ಇಂಗ್ಲೀಷಲ್ಲಿ ತಿಳಿದಿಲ್ಲ, ಅದನ್ನು ಹಾಗೆ ಉಪಯೋಗ ಮಾಡಿ ಹೇಳಬೇಕು, ಬರೀಬೇಕು. ಇನ್ನು ವಿಸ್ತಾರವಾಗಿ unchanged verbs ಬಗ್ಗೆ ಸಾಯಂಕಾಲ ತಿಳಿಯೋಣ. ಜೊತೆಗೆ ನಿಮಗೆ ನನ್ನಿಂದ ಒಂದು ರಿಕ್ವೆಸ್ಟ್ ಇದೆ, ಅದು ಯಾವುದಂದರೆ subscribe ಮಾಡಿ. ಸಬ್ಸ್ಕ್ರೈಬು ಮಾಡಿದರೆ ಎಲ್ಲ ಲಾಭಗಳಿವೆ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ. ಆದ್ದರಿಂದ ನಮ್ಮ ಚಾನಲ್ subscribe ಮಾಡಿ ಮತ್ತು ಪೂರ್ತಿಯಾಗಿ ನೋಡಿ. ಲಾಸ್ಟ್ ಮಾಡಿ. Thank you very much.